ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶದ stock market ಭಾಳ ಏರೈತಿ. ಅನುಮಾನನ ಇತ್ತ ಇವತ್ತು ನಮ್ಮ stock market ಏರ್ಬೋದಂತ. ಅದ ಕಾರಣ ನನ್ನ ಚಾನಲ್ ಫಾಲೋ ಮಾಡ್ಕೊಂಡಿದ್ರಂತಂದ್ರೆ ನಿಮಗೆ ಕರೆಕ್ಟ್ ಅಪ್ಡೇಟ್ ಬರ್ತಿರ್ತಾವ. ನಿನ್ನೆ ವಿಡಿಯೋನಾಗ ನಾ ತಿಳಿಸೀನಿ ಇವತ್ತು ಏರ್ಬೋದಂತ, ಅದೇ ಥರ ನಮ್ಮ ಮಾರ್ಕೆಟ್ ಏರ್ಬಿಟ್ಟೈತಿ. ಬರ್ರಿ ಈಗ ನಾವು ಎದಕ್ಕೆ ಏರೈತಿ, ಏನು ಮೇನ್ ರೀಸನ್ ಐತಿ ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಮತ್ತು ಎಷ್ಟೆಷ್ಟು ಪರ್ಸೆಂಟೇಜ್ ನಮ್ಮ stock market ಏರೈತಿ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಸರಳವಾಗಿ ತಿಳ್ಕೊಳ್ಳೋಣ. ನೋಡ್ಬೋದಾ, ಇವತ್ತು Sensex zero point zero four percentage ಏರೈತಿ. nifty ನೂ ನೋಡ್ಬೋದ zero point three nine percentage ಏರೈತಿ. ಮತ್ತು ಬ್ಯಾಂಕ್ nifty ನೋಡ್ಬೋದ, ಏನೂ ಏರಿಲ್ಲ ಬಿದ್ದಿಲ್ಲ, ಫ್ಲ್ಯಾಟನ ಐತ್ರಿ. ಅಡ್ವಾನ್ಸ್ ಡಿಕ್ಲೈನ್ ರೇಷಿಯೋ ನೋಡ್ರೂ ನೋಡ್ಬೋದು, ಇವತ್ತು ಹದಿನಾಲ್ಕು ನೂರ ಹನ್ನೆರಡು ಸ್ಟಾಕ್ಗಳು ಏರಾತಿದ್ದು ಮತ್ತು ಹದಿನಾರು ನೂರ ಹನ್ನೆರಡು ಸ್ಟಾಕ್ಗಳು ಬೀಳಾತಿದ್ದು. ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಹೆಚ್ಚೈತಿ. ಆದ್ರೂ ಓವರ್ ಆಲ್ ಇವತ್ತು ಎಲ್ಲ ಹೂಡಿಕೆದಾರರ ಪೋರ್ಟ್ಫೋಲಿಯೋ ಗ್ರೀನ್ ಇರೋ ಸಂಭಾವನೆಯನ್ನ ಭಾಳ ಹೆಚ್ಚೈತಿ. ಮಾರ್ಕೆಟ್ ಇವತ್ತು ಏರಾಕ್ ಮೇನ್ ರೀಸನ್ ಏನಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ಒಂದನೇ ಮೇನ್ ರೀಸನ್ ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದ. ಆ ರೀಸನ್ ಏನಂತಂದ್ರೆ U S Fed the chairman, U S the Fed chairman ಆದ ಪೊವೆಲ್ ಅವ್ರದ ಮೊನ್ನೆ ಸ್ಪೀಚ್ ಇತ್ತು ಶುಕ್ರವಾರ ದಿನ. ಆ ಸ್ಪೀಚ್ನ್ಯಾಗ ಇಂಟ್ರೆಸ್ಟ್ ರೇಟ್ you ಎಸ್ನ್ಯಾಗ ನಾವು ಮುಂದೆ ಬರೋ ಮೀಟಿಂಗ್ನಾಗ ಕಡಿಮೆ ಮಾಡ್ತೇವೆ ಅಂತ ಹೇಳ್ಯಾರ. ಅದ ಒಂದು ಪಾಸಿಟಿವ್ ಆತ. ಯಾಕಂತಂದ್ರೆ ಇಂಟ್ರೆಸ್ಟ್ ರೇಟ್ ಕಡಿಮೆ ಆತಂತಂದ್ರೆ ಜನರ ಸ್ಟಾಕ್ ಮಾರ್ಕೆಟ್ಗಳನ್ನ ಅದು ಹೂಡಿಕೆ ಮಾಡ್ತಾರೆ, ಯು ಎಸ್ ಜನರಾಗಲಿ ಯು ಎಸ್ ಎಫ್ ಐಸ್ ಆಗಲಿ. ಅದ ಕಾರಣ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ್ ಆತ. ಅದ ಒಂದು ಕಾರಣದಿಂದ ಇವತ್ತು ನಮ್ಮ ಮಾರ್ಕೆಟ್ ಈ ಥರ ಏರಿತಂತ ನಾವು ಅನ್ಬೋದ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಡೊಮೆಸ್ಟಿಕ್ ರೀಸನ್ನು ಐತ್ರಿ. ನಮ್ಮ ದೇಶದೂ ಒಂದು ರೀಸನ್ ಐತಿ ಇವತ್ತು ಮಾರ್ಕೆಟ್ ಇರಾಕ. ಆ ರೀಸನ್ ಏನಂತಂದ್ರೆ ಜಿ ಎಸ್ ಟಿ. ನೋಡ್ಬೋದು ನೀವು, ಜಿ ಎಸ್ ಟಿದ ಒಂದು ನ್ಯೂಸ್ ಬಂದೈತಿ ಇವತ್ತು. ಇಪ್ಪತ್ತೆರಡು ಸೆಪ್ಟೆಂಬರ್ಗೆ ಜಿ ಎಸ್ ಟಿದ ಏನಿದ ಇಂಪೋಸ್ ಮಾಡೋರಿದ್ರ ಏನು ಪ್ರಧಾನ ಮಂತ್ರಿ ಆದ ನರೇಂದ್ರ ಮೋದಿ ಅವರ ನೆಕ್ಸ್ಟ್ ಜನ್ರೇಷನ್ ಜಿ ಎಸ್ ಟಿಯನ್ನು ದೀಪಾವಳಿ ಹಚ್ತೇವಂತಂದಿರ. ಬಟ್ ಅದು ಇಪ್ಪತ್ತೆರಡು ಸೆಪ್ಟೆಂಬರ್ಗನ ಹಚ್ಚೋ ಸಂಭಾವನೆ ಭಾಳ ಐತಿ. ಅದ ಕಾರಣ ನ್ಯೂಸ್ ರಿಪೋರ್ಟ್ಗಳಿಂದ ನ್ಯೂಸ್ ಬರತ್ತವ. ಇದು ಒಂದು ಕಾರಣದಿಂದ ಮಾರ್ಕೆಟ್ ಇವತ್ತು ಏರಿತಂತ ನಾವು ಅನ್ಬೋದ. ಸೆಪ್ಟೆಂಬರ್ ಎರಡು ಮತ್ತು ಮೂರು ತಾರೀಕು ಮೀಟಿಂಗ್ ಐತ್ರಿ ಜಿ ಎಸ್ ಟಿ ಕೌನ್ಸಲ್ದ. ಆ ಮೀಟಿಂಗ್ ಆಗಾನ ಏನೇನು ಡಿಸಿಷನ್ ತೊಗೋತಾರದ ಇಪ್ಪತ್ತೆರಡು ಸೆಪ್ಟೆಂಬರ್ದಿಂದ ಅಳವಡಿಸ್ತಾರ. ಅದ ಕಾರಣ ಇದು ಒಂದು ಪಾಸಿಟಿವ್ ನ್ಯೂಸ್ ಆತ. ಅದು ಒಂದು ಕಾರಣದಿಂದನೇ ಇವತ್ತು ನಮ್ಮ ಮಾರ್ಕೆಟ್ ಗ್ರೀನನ್ನ ಇತ್ತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಇವತ್ತು ಸೆಕ್ಟರ್ ವೈಸ್ ನೋಡ್ರೂ ನೋಡ್ಬೋದ, Nifty auto sector zero point three seven percentage ಐತಿ. ಫೈನಾನ್ಷಿಯಲ್ ಸರ್ವಿಸಸ್ ಎಲ್ಲಿ ಓಪನ್ ಐತೆ ಅಲ್ಲೇ ಕ್ಲೋಸ್ ಆಗೈತ್ರಿ, ಫ್ಲ್ಯಾಟನ್ ಐತಿ ನೋಡ್ಬೋದು ನೀವು. ಮತ್ತು ಎಫ್ ಎಮ್ ಸಿ ಜಿ ಸ್ವಲ್ಪ ಬಿದ್ದೈತಿ. I T ನೋಡ್ಬೋದು ಇವತ್ತು, nifty I T index ನೋಡ್ಬೋದು two point three seven percentage ಏರೈತಿ. Two point three seven percentage Nifty I T ಇರಾಕ್ main reason ಏನಂತಂದ್ರೆ ಯು ಎಸ್ the impact. ಶುಕ್ರವಾರ ದಿನ U S market positive closing ಕೊಟ್ಟಿದ್ದು, ಯಾಕಂತಂದ್ರೆ ಅಲ್ಲಿ ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗೋ ಸಂಭಾವನೆ ಹೆಚ್ಚೈತಂತ ಅಂದಿದ್ರಿಂದ ಯು ಎಸ್ ಫೆಡ್ ಚೇರ್ಮನ್ ಅವರ. ಅದ ಕಾರಣ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೂ ಅದ್ರಾಗ್ರೆ ಮೇನ್ ಅಂತಂದ್ರೆ I T ಸೆಕ್ಟರ್ಗೂ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಬಿತ್ತ.
ಅದು ಒಂದು ಕಾರಣದಿಂದ ಇವತ್ತು I T ಎರಡು ಪರ್ಸೆಂಟ್ಗಿಂತ ಹೆಚ್ಚಿರೈತೆ ಅಂತ ನಾವು ಅನ್ಬೋದು. ಮೀಡಿಯಾ ಸೆಕ್ಟರ್ ನೋಡ್ಬೋದು, ಒಂದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮೆಟಲ್ ನೋಡ್ಬೋದು, ಅರ್ಧ ಪರ್ಸೆಂಟ್ಗಿಂತ ಹೆಚ್ಚೇರೈತಿ. ಫಾರ್ಮಾ ನೋಡ್ಬೋದು, zero point four four percentage ಏರೈತಿ. P S you bank ನೋಡ್ಬೋದು, ಬಿದ್ದೈತ್ರಿ ಸ್ವಲ್ಪ, zero point two five percentage. ಮತ್ತು ಪ್ರೈವೇಟ್ ಬ್ಯಾಂಕನ್ನು ಫ್ಲ್ಯಾಟ್ ಇತ್ತು. ರಿಯಾಲಿಟಿ ನೋಡ್ಬೋದು, ಹೆಲ್ತ್ ಕೇರ್ ನೋಡ್ಬೋದು, ಕನ್ಸ್ಯೂಮರ್ ಡ್ಯೂರೇಬಲ್ಸ್ ನೋಡ್ಬೋದು. ಉಳಿದಿದ್ದು ಎಲ್ಲಾನು ಇಂಡೆಕ್ಸ್ ನೀವು ನೋಡ್ಬೋದು, ಆಲ್ಮೋಸ್ಟ್ ಎಲ್ಲ ಫ್ಲ್ಯಾಟನೇ ಇದ್ದು. ಓವರ್ ಆಲ್ ಮೇನ್ ಏನಂತಂದ್ರೆ I T index ಭಾಳ ದಿನ ಆತ ಬೀಳಾತಿತ್ತ. ಫೈನಲಿ I T index ಎರಡು ಪರ್ಸೆಂಟ್ಗಿಂತ ಹೆಚ್ಚೇರಿತ. ಇದು ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಇವತ್ತು ಬಿದ್ದೈತಂತನೂ ನಾವು ಅನ್ಬೋದು. ಓವರ್ ಆಲ್ ನೋಡ್ರ ವೀಕ್ಷಕರೇ, ನಮ್ಮ ದೇಶದ ಎಕನಾಮಿ ಚಲೋ ಐತಿ. ಮೇನ್ ಏನಂತಂದ್ರೆ ಇವು ಡೇಟು ಬಂದು ಚಲೋ ಆತ. ಜಿ ಎಸ್ ಟಿದ ಯಾವಾಗ ಮೀಟಿಂಗ್ ಐತಿ, ಯಾವಾಗ ಇಂಪ್ಲಿಮೆಂಟ್ ಮಾಡೋರಿ ಜಿ ಎಸ್ ಟಿ ಅಂತ ಎಲ್ಲ ಡೀಟೇಲ್ದಾಗ ಡೇಟ್ಗಳು ಬಂದಿದ್ರಿಂದ ಅದು ಒಂದು ಪಾಸಿಟಿವ್ ನ್ಯೂಸ್ ಆತ. ಅದರಿಂದನೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಇವತ್ತು ಏರೈತಂತ ನಾವು ಅನ್ಬೋದು. ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.